ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ದಿವ್ಯಾ. ಹಿಂದಿನ ವಿಡಿಯೋದಲ್ಲಿ ನಾನು ಇಡ್ಲಿ ಮಾಡೋಕ್ಕೆ ಹಾಗೆ ಇಡ್ಲಿಗೆ ಸಾಂಬಾರು ಮಾಡೋಕ್ಕೆ ಅಂತ ಮಿಕ್ಸ್ ಕಾಳನ್ನ ನೆನೆಸಿದ್ನಲ್ಲ, ಅದರದ್ದೇ ಕಂಟಿನ್ಯೂಷನ್ ಲಾಗ್ ಇದು. ಸಾಂಬಾರು ಮಾಡಲಿಕ್ಕೆ ಈಗ ನಾನು ಕುಕ್ಕರ್ಗೆ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ ಹಾಕಿ ಒಂದು ಈರುಳ್ಳಿ ಹಾಗೆ ಒಂದು ಗೆಜ್ಜಿರೋ ಬೆಳ್ಳುಳ್ಳಿ ಹಾಕಿ ಒಗ್ಗರಣೆ ಮಾಡಿಕೊಂಡು ನೆನೆಸಿರೋಂಥ ಕಾಳುಗಳನ್ನೆಲ್ಲ ಹಾಕಿ ಫ್ರೈ ಮಾಡ್ಕೋಬೇಕು. ಇವಾಗ ಟೊಮೊಟೊ ಒಂದು 5ರಿಂದ 6 ಟೊಮೊಟೊ ಹಾಕ್ಕೊಂಡಿದ್ದೀನಿ, ಹುಳಿ ಟೊಮೊಟೊ. ನೀವು ಆಪಲ್ ಟೊಮೊಟೊ ಹಾಕ್ಕೊಂಡ್ರೆ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೋಬೋದು. ಹುಳಿ ಟೊಮೊಟೊ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು ಒಂದು 10 ನಿಮಿಷ. ಮಿಕ್ಸ್ ಮಾಡಿದ್ಮೇಲೆ ಇವಾಗ ನಾವು ಹೆಚ್ಕೊಂಡು ಇಟ್ಕೊಂಡಿರೋಂಥ ತರಕಾರಿ ಹಾಕಬೇಕು. ನಾನಿಲ್ಲಿ ತೊಂಡೆಕಾಯಿ, ಆಲೂಗಡ್ಡೆ, ಬದನೆಕಾಯಿ ಇಷ್ಟನ್ನೇ ಬಳಸ್ಕೊತಿರೋದು. ಇದಕ್ಕೆ ಬೇರೆ ತರಕಾರಿ ಹಾಕಿದ್ರೆ ಚೆನ್ನಾಗಿರೋದಿಲ್ಲ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಅಂದರೆ ಸಾಂಬಾರಿಗೆ ಎಷ್ಟು ಉಪ್ಪು ಬೇಕಾಗುತ್ತೋ ಅಷ್ಟು ಉಪ್ಪನ್ನ ನಾನು ಈ ಟೈಮಲ್ಲೇ ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಒಂದು 10 ನಿಮಿಷ ಫ್ರೈ ಮಾಡ್ಕೋಬೇಕು. ಇವಾಗ ನಾವು ರುಬ್ಕೊಂಡಿರೋವಂಥ ಮಸಾಲೆನೇ ಹಾಕಬೇಕು. ನಾನಿಲ್ಲಿ ಮಸಾಲೆ ರುಬ್ಕೊಳ್ಳಿಕ್ಕೆ ಒಂದು ಅರ್ಧ ಹೋಳು ತೆಂಗಿನಕಾಯಿ, ಹಾಗೆ ಒಂದು 4 ಈರುಳ್ಳಿ, ಒಂದೆರಡು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು 4 ಟೇಬಲ್ ಸ್ಪೂನಷ್ಟು ಸಾಂಬಾರು ಪೌಡ್ರು ಇಷ್ಟನ್ನು ಹಾಕಿ ರುಬ್ಕೊಂಡು ನಾನಿಲ್ಲಿ ಹಾಕಿದ್ದೀನಿ. ನೀವು ಬೇಕಿದ್ದರೆ ಹುಣ್ಸೆಹಣ್ಣು ಸ್ವಲ್ಪ ಹಾಕ್ಕೊಬೋದು. ನಾನಿಲ್ಲ ಹುಳಿ ಟೊಮೊಟೊ ಹಾಕಿರೋದ್ರಿಂದ ಹುಣ್ಸೆಹಣ್ಣು ಹಾಕಿಲ್ಲ. ನೀರು ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ನೋಡಿಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಕುಕ್ಕರ್ ಮುಚ್ಚಳ ಮುಚ್ಚಿ 2 ವಿಸಿಲ್ ತೊಗೊಂಡ್ರೆ ಸಾಂಬಾರು ರೆಡಿಯಾಗತ್ತೆ. ನಾನು ಇಡ್ಲಿ ಹಿಟ್ಟನ್ನು ರುಬ್ಕೊಂಡು ಇಟ್ಕೊಂಡಿದ್ದೆ. ಬಟ್ ಇಲ್ಲಿ ಬೆಂಗಳೂರಲ್ಲಿ ಮಳೆ ಇದ್ದಿದ್ದ ಕಾರಣ ಇಡ್ಲಿ ಹಿಟ್ಟು ಫರ್ಮೆಂಟೇಷನ್ನೇ ಆಗಿರಲಿಲ್ಲ ನೋಡಿ, ಉಬ್ಬಿನೇ ಬಂದಿಲ್ಲ. ನಾನು ಹೇಗಿಟ್ಟಿದ್ದು ಹಾಗೇ ಇತ್ತು. ನನಗೆ ಇಡ್ಲಿ ಬರುತ್ತೋ ಇಲ್ವೋ ಅಂತ ಕನ್ಫ್ಯೂಸ್ ಆಯಿತು. ಬೇಡ ದೋಸೆನೇ ಮಾಡೋಣ ಅಂದ್ಕೊಂಡೆ. ಕೊನೆಯಲ್ಲಿ ಒಂದು ಸ್ವಲ್ಪ ಡೌಟು, ಯಾಕಂದರೆ ನೋಡೋಣ ಒಂದ್ಸಲ ಟ್ರೈ ಮಾಡೋಣ, ಬಂದರೂ ಬರ್ಬೋದು ಅಂತ ಹೇಳಿಬಿಟ್ಟು ಇಡ್ಲಿ ಪ್ಲೇಟ್ಗೆ ನಾನು ಆಯಿಲೆಲ್ಲ ಅಪ್ಲೈ ಮಾಡಿ ಇಡ್ಲಿ ಹಿಟ್ಟನ್ನ ಹಾಕಿ ಇಟ್ಟೆ. ಹೇಗೆ ಬರುತ್ತೆ ನೋಡೋಣ, ಬಂದರೆ ನೆಕ್ಸ್ಟ್ ಇನ್ನೊಂದು ಒಬ್ಬ ಇಡ್ಲಿ ಮಾಡ್ಕೊಳ್ಳೋಣ, ಇಲ್ಲಾಂದರೆ ದೋಸೆ ಮಾಡ್ಕೊಳ್ಳೋಣ ಅಂತ ಡೌಟಲ್ಲೇ ಇಟ್ಟೆ. ನಿಜವಾಗ್ಲೂ ಒಂದು 20 ಮಿನಿಟ್ಸ್ ಮಾತ್ರ ಬೇಯಿಸಬೇಕು, ಜಾಸ್ತಿ ಬೇಯಿಸಬಾರ್ದು. ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ನನಗೆ ನಂಬಲಿಕ್ಕೆ ಆಗಿಲ್ಲ. ಯಾಕಂದರೆ ಕೆಲವೊಂದು ಟೈಮ್ ನಾವು ಇಡ್ಲಿಗೆ ಎಲ್ಲ ನೀಟಾಗಿ ಹದ ಮಾಡಿಟ್ಟು ಹಾಗೆ ಫರ್ಮೆಂಟೇಷನ್ ಆದರೂ ಕೂಡ ಹಿಟ್ಟು ಕೆಲವೊಂದು ಟೈಮ್ ಎಲ್ಲೋ ಒಂದು ಕಡೆ ಇಡ್ಲಿ ನೀಟಾಗಿ ಬಂದಿರೋದಿಲ್ಲ, ಇಲ್ಲ ಗಟ್ಟಿ ಬಂದಿರೋದು, ಇಲ್ಲ ಅಂಟ್ಕೊಳ್ಳೋದು, ಈ ಥರ ಎಲ್ಲ ಆಗುತ್ತೆ. ಆದರೆ ಇವಾಗ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಇಡ್ಲಿ ತುಂಬ ಸಾಫ್ಟಾಗೂ ಇತ್ತು. ಹಾಗೆ ಎಲ್ಲೂ ಕೂಡ ಅಂಟ್ಕೊಳ್ಳೋದಾಗಲಿ ಇಡ್ಲಿ ಪ್ಲೇಟಿಗೆ ಅಥವಾ ಅರ್ಧ ಬರ್ಧ ಬೆಂದಿರೋದಾಗಲಿ ಯಾವುದೂ ಇರಲಿಲ್ಲ. ತುಂಬಾ ಚೆನ್ನಾಗಿ ಬಂದಿತ್ತು. ಕೆಲವೊಂದು ಟೈಮ್ ಹೀಗಾಗುತ್ತೆ ಅಲ್ವಾ, ನಾವು ಪರ್ಫೆಕ್ಟಾಗಿ ಮಾಡಿದಾಗ ಎಲ್ಲೋ ಒಂದು ಕಡೆ ಏನಾದರೂ ಒಂಚೂರು ಹೆಚ್ಚು ಕಮ್ಮಿ ಆಗುತ್ತೆ. ಬಟ್ ನಾವು ಕನ್ಫ್ಯೂಸನಲ್ಲಿ ಮಾಡಿದಾಗ ಬರುತ್ತೋ ಇಲ್ವೋ ಅಂದ್ಕೊಂಡು ಡೌಟಲ್ಲಿ ಮಾಡಿದಾಗ ಪರ್ಫೆಕ್ಟಾಗಿ ಬಂದಿರುತ್ತೆ. ನಿಮಗೂ ಹೀಗೆ ಆಗಿದೆಯಾ ಕಮೆಂಟ್ ಮಾಡಿ ತಿಳಿಸಿ. ಈಗ ಇಡ್ಲಿನೆಲ್ಲ ನಾನು ತಕ್ಕೊಂಡೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಯಿತು. ನೋಡಿ, ನಾನು ಒಂದು ಸ್ಪೂನ ನೀರಿಗೆ ಹತ್ಕೊಂಡು ಸುತ್ತ ಅದನ್ನು ಬಿಡಿಸ್ಕೊಂಡು ಸುಮ್ಮನೆ ಹೀಗೆ ಮಾಡ್ತಿದ್ದೀನಿ ಅಷ್ಟೇ. ನೋಡಿ, ಇಲ್ಲಿ ವಿಡಿಯೋನ ಸ್ಲೋ ಮಾಡಿ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಬರ್ತಿದೆ. ನಾನು ಒಂದು ಸ್ಪೂನ್ ಸಹಾಯದಿಂದ ಸುಮ್ಮನೆ ಸುತ್ತ ಹಾಗೆ ಅದನ್ನು ಓಪನ್ ಮಾಡಿಕೊಂಡು ಬರೀ ಕೈನಲ್ಲೇ ಹೀಗೆ ಮಾಡ್ತಿದ್ರೆ ಎಷ್ಟು ಚೆನ್ನಾಗಿ ಬರ್ತಿದೆ. ಸುಮ್ಮನೆ ಕೈನಲ್ಲೇ ಹೇಳ್ಕೊತಿದ್ರೆ ಇಡ್ಲಿನ.
ಅಷ್ಟು ಚೆನ್ನಾಗಿ ನಾವು ಇಡ್ಲಿನ ಮಾಡಲೇಬೇಕು ಅಂತ ಹೇಳಿ ಇಟ್ಟಾಗ ಆ ಥರ ಬರೋದಿಲ್ಲ, ಫರ್ಮೆಂಟೇಷನ್ ಆಗಿದ್ರೂ ಕೂಡ. ಬಟ್ ಇವತ್ತು ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ನಿಜವಾಗ್ಲೂ ಖುಷಿ ಆಯಿತು ನನಗೆ. ಹಾಗೆ ನಾನು ಇಡ್ಲಿಗೂ ಅಂತ ಸಾಂಬಾರನ್ನ ಸಪ್ರೇಟಾಗಿ ಮಾಡೋದಿಲ್ಲ, ಈ ಥರ ಮಿಕ್ಸ್ ಕಾಳುಗಳೆಲ್ಲ ನಾನು ಹಾಕ್ಕೊಂಡ್ಬಿಟ್ಟು ತರಕಾರಿ ಹಾಕ್ಕೊಂಡು ಸಾಂಬಾರು ಮಾಡ್ಕೋತೀನಿ. ಬೆಳಗ್ಗೆ ಸಾಂಬಾರು ಮಾಡ್ಕೊಳ್ಳೋದ್ರಿಂದ ಮಧ್ಯಾಹ್ನ ಊಟಕ್ಕೂ ಆಗುತ್ತೆ, ಹಾಗೆ ರಾತ್ರಿ ಡಿನ್ನರ್ಗೂ ಆಗುತ್ತೆ ಅಂದ್ಬಿಟ್ಟು. ಕೆಲ್ಸಕ್ಕೆ ಹೋಗೋ ಲೇಡೀಸು ಇರ್ತಾರೆ ಅಲ್ವಾ, ಬೆಳಗ್ಗೆನೇ ಎಲ್ಲ ಟಿಫಿನ್ ಎಲ್ಲ ರೆಡಿ ಮಾಡಿಟ್ಟು ಅಂಥವ್ರಿಗೂ ಕೂಡ ಹೀಗೆ ಮಾಡೋದ್ರಿಂದ ಸಾಂಬಾರನ್ನ ತುಂಬ ಹೆಲ್ಪ್ ಆಗುತ್ತೆ. ನಾನು ಇಡ್ಲಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಕುಕ್ಕರ್ ಕೂಡ 2 ವಿಸಿಲ್ ಕೂಗಿ ವಿಸಿಲ್ ಆರಿತ್ತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಸಾಂಬಾರು. ಈ ಥರ ಸಾಂಬಾರು ಮಾಡಿಟ್ಕೊಳ್ಳೋದ್ರಿಂದ ನಮಗೆ 3 ಟೈಮ್ಗೂ ಸಾಂಬಾರು ಬ್ಯಾಲೆನ್ಸ್ ಆಗುತ್ತೆ. ಕಾಳಾಗಲಿ ತರಕಾರಿ ಆಗಲಿ ತುಂಬ ಚೆನ್ನಾಗಿ ಬೆಂದಿತ್ತು. 2 ವಿಸಿಲ್ ತೊಗೊಂಡ್ರೆ ಸಾಕು, ಡೈರೆಕ್ಟಾಗಿ ಕುಕ್ಕರ್ಗೆ ಹಾಕಿ ಈ ಥರ ಕ್ವಾಂಟಿಟಿಲಿ ಸಾಂಬಾರನ್ನ ಮಾಡ್ಕೊಳ್ಳಿ. ಅಂದರೆ ಸ್ವಲ್ಪ ತೆಳ್ಳಗೆ ಮಾಡ್ಕೋಬೇಕು, ಗಟ್ಟಿಗೆ ಮಾಡ್ಕೋಬಾರ್ದು. ಯಾರೆಲ್ಲ ಈ ಥರ ಇಡ್ಲಿಗೆ ಸಾಂಬಾರನ್ನ ಮಾಡ್ತೀರಾ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ಇಡ್ಲಿಗೆ ಒಂದು ಸಾಂಬಾರು ಮಾಡಿ ಮನೇಲೇ ಇರೋರ್ಗಾದರೆ ಓಕೆ, ಟೈಮ್ ಬ್ಯಾಲೆನ್ಸ್ ಆಗುತ್ತೆ. ಬಟ್ ಕೆಲ್ಸಕ್ಕೆ ಹೋಗೋ ಲೇಡೀಸಿಗಾದರೆ ಟೈಮ್ ಬ್ಯಾಲೆನ್ಸ್ ಆಗೋದಿಲ್ಲ. ಟಿಫಿನ್ ಎಲ್ಲ ತಿನ್ಕೊಂಡಾಯಿತು. ನಾನು ಸ್ವಲ್ಪ ರಾಗಿ ಹಿಟ್ಟನ್ನ ಮಾಡಿಸೋಣ ಅಂದ್ಬಿಟ್ಟು ಮೆಂತ್ಯನೆಲ್ಲ ತರಿಸ್ಕೊಂಡಿದ್ದೆ. ಹಾಗೆ ನಿಮಗೂ ಕೂಡ ತೋರಿಸೋಣ ಅಂದ್ಬಿಟ್ಟು ವಿಡಿಯೋನ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ, ಇಲ್ಲಿ ಶೂಟ್ ಮಾಡ್ಕೊಂಡಿದ್ದೀನಿ ವಿಡಿಯೋನ. ಏನಿಲ್ಲ, ಎಲ್ಲರೂ ರಾಗಿ ಹಿಟ್ಟು ನಾರ್ಮಲಾಗಿ ರಾಗಿನ ಹಾಕ್ಕೊಂಡು ಬೀಸ್ಕೊಬಂದು ಮುದ್ದೆ ಮಾಡ್ಕೊಂಡು ತಿಂತೀರಾ. ಹಾಗೆ ನಾನಿಲ್ಲಿ ಹಾಗೆ ಮಾಡೋದಿಲ್ಲ. ರಾಗಿ ಜೊತೆಗೆ ಇವನ್ನ 5 kg ರಾಗಿ ಇತ್ತಂದರೆ 2.5 kg ಮೆಂತ್ಯನ ಹಾಕೋತೀನಿ. 10 kg ರಾಗಿ ಇತ್ತಂದರೆ ಡಬಲ್, ಅಂದರೆ 5 kg ಮೆಂತ್ಯನ ಹಾಕೋತೀನಿ. ಒಂದು 5 ಥರ ಸಿರಿಧಾನ್ಯಗಳನ್ನ ಹಾಕೋತೀನಿ. ಇಷ್ಟನ್ನು ಹಾಕ್ಕೊಂಡು ರಾಗಿ ಜೊತೆಗೆ ಹಿಟ್ಟು ಮಾಡಿಸ್ಕೊಂಡು ನಾನು ಮುದ್ದೆ ಮಾಡ್ಕೊಂಡು ತಿನ್ನೋದು. ಹೀಗೆ ಮಾಡೋದ್ರಿಂದ ಈ ಸೊಂಟ ನೋವಿರಬಹುದು, ಬಾಡಿ ಹೀಟ್ ಆಗೋದಿರ್ಬೋದು. ಈ ಮುದ್ದೆ ಮಾಡ್ಕೊಂಡು ತಿಂದರೆ ನಾರ್ಮಲಾಗಿ ನಮಗೆ ಬಾಡಿ ಹೀಟ್ ಆಗುತ್ತೆ ಅಲ್ವಾ. ರಾಗಿ ಗಂಜಿ ಮಾಡ್ಕೊಂಡು ತಿಂದರೆ ಮಾತ್ರ ನಮಗೆ ಕೋಲ್ಡ್ ಆಗುತ್ತೆ ಬಾಡಿ. ಬಟ್ ಮುದ್ದೆ ಮಾಡ್ಕೊಂಡು ತಿನ್ನೋದ್ರಿಂದ ನಮಗೆ ಮುದ್ದೆ ಜಾಸ್ತಿ ತಿನ್ನೋದ್ರಿಂದ ಬಾಡಿ ಹೀಟ್ ಆಗುತ್ತೆ. ಆದರೆ ಹೀಗೆ ಮಾಡಿಕೊಂಡು ಮೆಂತ್ಯ ಹಾಗೆ ಸಿರಿಧಾನ್ಯಗಳನ್ನೆಲ್ಲ ಹಾಕ್ಕೊಂಡು ಮಾಡ್ಕೊಂಡು ತಿನ್ನೋದ್ರಿಂದ ಒಂದು ಮಕ್ಳಿಗೂ ತಿನ್ನಿಸ್ಬೋದು. ಮೆಂತ್ಯ ಮುದ್ದೆ ಥರ ಇರುತ್ತೆ. ಈ ಬಾಣಂತಿಯರಿಗೆಲ್ಲ ಕೊಡ್ತಾರಲ್ಲ ಹಳ್ಳಿಗಳ ಸೈಡು, ನಮಗೆಲ್ಲ ಈ ಥರನೇ ಕೊಟ್ಟಿರೋದು ನಮ್ಮಮ್ಮರೆಲ್ಲ. ಹಾಗಾಗಿ ನಾವು ಇದೇ ಥರನೇ ಮಾಡಿಸ್ಕೊಳ್ಳೋವಂಥದ್ದು. ರಾಗಿನ ಮತ್ತು ಸಿರಿಧಾನ್ಯ ಮೆಂತ್ಯನ ಮಿಕ್ಸ್ ಮಾಡಿ ಮಾಡ್ಕೊಂಡು ತಿನ್ನೋದ್ರಿಂದ ಈ ಡ್ರೈವರ್ಗಳಿಗಿರ್ಬೋದು, ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋ ಲೇಡೀಸ್ಗಳಿಗಿರ್ಬೋದು, ಮಕ್ಳುಗಳಿಗಿರ್ಬೋದು, ಎಲ್ಲರಿಗೂ ಪ್ರೋಟೀನ್ ಸಿಕ್ತಾಗ ಆಗುತ್ತೆ. ಮತ್ತು ಸೊಂಟ ನೋವಿಗೆ ರಾಮಬಾಣ ಅಂತಲೇ ಹೇಳ್ಬೋದು ಇದನ್ನು. ಸ್ವಲ್ಪ ಕಹಿ ಫ್ಲೇವರ್ ಬರುತ್ತೆ, ಬಟ್ ಆದರೆ ನಾವೇನು ಆಗುತ್ತೆ ತಿನ್ನೋದಿಲ್ಲ ಅಲ್ವಾ. ಮುದ್ದೆನ ನುಂಗೋದ್ರಿಂದ ತಿನ್ಬೋದು, ಏನು ತೊಂದರೆ ಇಲ್ಲ. ಬಟ್ ಮಕ್ಕಳಿಗೂ ಕೂಡ ತಿನ್ನಿಸೋದ್ರಿಂದ ತುಂಬಾ ಒಳ್ಳೆ ಶಕ್ತಿ ಬರುತ್ತೆ, ಒಂದು ಪ್ರೋಟೀನ್ ರಿಚ್ಚಾಗಿ ಸಿಗುತ್ತೆ. ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಟೇಸ್ಟ್ ಇರುತ್ತೆ. ಹಾಗೆ ಸೊಂಟ ನೋವು ಕೂಡ ಅವಾಯ್ಡ್ ಆಗುತ್ತೆ. ನೀವು ಬೇಕಾದ್ರೆ ಒಂದು ತಿಂಗಳು ಈ ಥರ ಹಿಟ್ಟನ್ನ ಮಾಡಿಸ್ಕೊಂಡು ತಿಂದು ನೋಡಿ. ಹೇಗಿದ್ರೂ ನಾವು ಮುದ್ದೆ ಮಾಡ್ತೀವಿ ಪ್ರತಿನಿತ್ಯ, ಅದ್ರ ಜೊತೆಗೆ ಸ್ವಲ್ಪ ಮೆಂತ್ಯ ಸಿರಿಧಾನ್ಯನ ಆ್ಯಡ್ ಮಾಡಿ ನೀವು ಒಂದು ತಿಂಗಳು ಕಂಟಿನ್ಯೂಸ್ ಆಗಿ ತಿಂದು ನೋಡಿ. ನೀವು ಈ ಡ್ರೈವರ್ಗಳಿರ್ಬೋದು, ಈ ಬ್ಯಾಕ್ ಪೇಯ್ನ್ ಇರೋ ಅಂಥವ್ರು, ಈ ಸಿಸರಿನ್ ಆಗಿರೋ ಅಂಥವ್ರು, ಪ್ರತಿಯೊಬ್ಬರಿಗೂ ಇದು ರಾಮಬಾಣ ಅಂತಲೇ ಹೇಳಬಹುದು. ಒಂದು ತಿಂಗಳು ತಿಂದು ನೋಡಿ, ನೀವೇ ಕಮೆಂಟ್ ಮಾಡಿ ನಂಗೆ ತಿಳಿಸಿ ಹೇಗೆ ಈ ಸೊಂಟ ನೋವಿರಬಹುದು, ಈ ಬಾಡಿ ಹೀಟ್ ಹೋಗೋದಿರಬಹುದು, ಬಾಡಿ ಸ್ವಲ್ಪ ಮೀಡಿಯಮ್ ಕೋಲ್ಡಲ್ಲಿರುತ್ತೆ, ಅಂದರೆ ಬ್ಯಾಲೆನ್ಸ್ ಮಾಡುತ್ತೆ ಬಾಡಿನ. ಈ ಸಿರಿಧಾನ್ಯಗಳು ನಿಮಗೆ ಗೊತ್ತಿದೆ ಎಷ್ಟು ಪ್ರೋಟೀನ್ ರಿಚ್ ಇರುತ್ತೆ ಅಂತ, ಮಕ್ಕಳಿಗೂ ಕೂಡ ತುಂಬಾ ಒಳ್ಳೆಯದು. ಮೆಂತ್ಯದ ಬಗ್ಗೆ ನಿಮಗೆ ಗೊತ್ತಿದೆ, ಯಾಕಂದರೆ ಫ್ಯಾಟ್ ಆಗೋದಿಲ್ಲ. ಅಂದರೆ ಈ ಡ್ರೈವರ್ಗಳು ಕೂತ್ಕೊಂಡು ಗಾಡಿ ಓಡಿಸೋದ್ರಿಂದ ಏನಾಗುತ್ತೆ ಅಂದರೆ ಹೊಟ್ಟೆ ಬರೋ ಥರ ಈ ಥರದ್ದೆಲ್ಲ ಅವಾಯ್ಡ್ ಮಾಡುತ್ತೆ ಮೆಂತ್ಯ. ರೆಗ್ಯುಲರ್ಗೆ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಮೆಂತ್ಯನ ನೈಟು ನೀರಲ್ಲಿ ನೆನೆಸಿ ಬೆಳಗ್ಗೆ ಕುಡಿಯೋದ್ರಿಂದ ನಮಗೆ ವೆಯ್ಟ್ ಲಾಸ್ ಆಗುತ್ತೆ, ಹಾಗೆ ಹೊಟ್ಟೆ ಬರೋದು ಕೂಡ ಕಮ್ಮಿ ಆಗುತ್ತೆ ಅಂತ ಗೊತ್ತಿರೋ ಅಂಥದ್ದು. ಹಾಗೆ ಮೆಂತ್ಯನ ನಾವು ಮುದ್ದೆನಲ್ಲಿ ಸೇರಿಸಿ ತಿನ್ನೋದ್ರಿಂದ ಖಂಡಿತವಾಗ್ಲೂ ಇದೆಲ್ಲದೂ ಕೂಡ ಅವಾಯ್ಡ್ ಆಗುತ್ತೆ, ವೆಯ್ಟ್ ಲಾಸ್ ಆಗುತ್ತೆ, ಬಾಡಿ ಹೀಟ್ ಆಗೋದಿಲ್ಲ, ಮತ್ತು ಬ್ಯಾಕ್ ಪೇಯ್ನ್ ಬರೋದಿಲ್ಲ, ಎಲ್ಲದಕ್ಕೂ ರಾಮಬಾಣ. ನಾನು ಯಾವಾಗಲೂ ಈ ಥರನೇ ಮಾಡಿಸೋದು. ನನಗೆ ಈ ಥರ ಮಾಡಿಸ್ಕೊಳ್ಳೋದ್ರಿಂದ ಒಂದು 10 kg ರಾಗಿ ಜೊತೆಗೆ ಈ ಥರ ಎಲ್ಲ ಇಷ್ಟ ಎಲ್ಲ ಹಾಕಿ ಮಾಡಿಸ್ಕೊಳ್ಳೋದ್ರಿಂದ ನನಗೆ 1-1.5 ತಿಂಗಳು ಅಷ್ಟು ಬರುತ್ತೆ ಹಿಟ್ಟು. ರಾಗಿನೆಲ್ಲ ಕೇರ್ಕೊಂಡು ನಾನು ಮಿಲ್ಗೆ ಹಾಕ್ಕೊಂಡು ಮತ್ತು ರಾಗಿನ ಮಿಲ್ಲಲ್ಲಿ ಕ್ಲೀನ್ ಮಾಡಿಸ್ತೀನಿ. ಯಾಕಂದರೆ ನಾವು ಇಷ್ಟೊಂದು ಧೂಳು, ನಿಜವಾಗ್ಲೂ ನಾನು ಇಷ್ಟೊಂದು ಧೂಳು ಇರುತ್ತೆ ಅಂತಲೇ ಅಂದ್ಕೊಂಡಿರಲಿಲ್ಲ. ನೋಡಿ ಎಷ್ಟು ಧೂಳಿದೆ. ನೀಟಾಗಿ ಕೇರ್ಕೊಂಡು ಮಿಲ್ಲಲ್ಲಿ ಕಲ್ಲನ್ನ ತೆಗೆಸ್ಕೊಳ್ಳಿ. ಇನ್ನು ಇಷ್ಟೊಂದು ಧೂಳೆಲ್ಲ ಮಿಲ್ನಲ್ಲಿ ಬರೋದಿಲ್ಲ, ಅಂದರೆ ಆ ಮಿಷಿನಲ್ಲಿ ಬರೋದಿಲ್ಲ ಧೂಳು, ಬರೀ ಕಲ್ಲು ಮಾತ್ರ ಹೋಗುವಂಥದ್ದು. ದಯವಿಟ್ಟು ಮನೆಯಲ್ಲೇ ಒಂದ್ಸಲ ಕ್ಲೀನಾಗಿ ಕೇರ್ಕೊಂಡು ಹೊರಗಡೆ ಮಿಲ್ಲಲ್ಲಿ ಕಲ್ಲು ಕ್ಲೀನ್ ಮಾಡಿಸ್ಕೊಳ್ಳಿ. ಇನ್ನು ಮೆಂತ್ಯ ಸಿರಿಧಾನ್ಯ ಎಲ್ಲ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಯಾಕಂದರೆ ಹೊರಗಡೆ ತಂದಿರೋದ್ರಿಂದ ನಾವು ಒಂದ್ಸಲ ಚೆಕ್ ಮಾಡಿಕೊಂಡು ಮಾಡಿಸೋದು ಒಳ್ಳೆಯದು. ಎಲ್ಲದನ್ನು ನೋಡಿ ಕ್ಲೀನ್ ಮಾಡಿ ಚೆಕ್ ಮಾಡಿಕೊಂಡು ನಾನಿವಾಗ ಎಲ್ಲದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮೆಂತ್ಯ ಸಿರಿಧಾನ್ಯ ಸಪ್ರೇಟಾಗಿ ಹಾಕ್ಕೊಂಡಿರ್ತೀನಿ. ರಾಗಿ ಕ್ಲೀನ್ ಮಾಡಿ ಸಾಕಿದ್ಮೇಲೆ ರಾಗಿ ಜೊತೆಗೆ ಹಾಕ್ತೀನಿ. ಇನ್ನು ಇವತ್ತಿನ ಲಾಗು ಕೂಡ ಇಷ್ಟೇ. ನೆಕ್ಸ್ಟ್ ವಿಡಿಯೋದಲ್ಲಿ ಹಿಟ್ಟನ್ನ ಮಿಲ್ ಮಾಡಿಸ್ಕೊಂಡು ಮುದ್ದೆ ಮಾಡಿ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ. ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.